Guys, ಇದು ಬಂದು ಪಾರ್ಟ್ 2. ಇದು ನನಗೆ ಹಿಂಸೆ ಏನು ಗೊತ್ತಾ, ಹೆಂಗೋ ಹೊರಟಾಯ್ತು. ಆದರೆ ನಮ್ಮೂರಲ್ಲಿ ಈ ಬಸ್ಸು ಇಲ್ಲಿಂದ ಮೂಡಿಗೆರೆಗೆ ಒಂದು ಬಸ್ ಬೇಕು, ಮೂಡಿಗೆರೆಯಿಂದ ಮಂಗಳೂರು ಬಸ್ಸಿಗೆ ಇಡ್ಬೇಕೀಗ. ಅಲ್ಲಿಂದ ಉಜ್ರೆಗೆ ಬಂದೆ. ಉಜ್ರೆಯಲ್ಲಿ ಬಂದು ನೋಡ್ತೇನೆ, ಮಂಗಳೂರಿಗೆ ಬಸ್ಸೇ ಇಲ್ಲ ಗುರು. ಒಂದೊಂದ್ಸಲಿ ಸಿಚುವೇಶನ್ ಯಾವ ಥರ ಖರಾಬ್ ಆಗುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್ಲು. 1:30, 1:30 ಓಪನ್ ಮಾಡೋ ನೀರು. ಒಂದೊಂದ್ಸಲಿ ಹಿಂಗಾಗುತ್ತೆ, ಏನು ಮಾಡೋದು? ಎಲ್ಲ ಟೈಮು ವರ್ಷದ 365 ದಿನ ಒಂದೇ ಥರ ಇರಬೇಕು ಅಂದ್ರೆ ಆಗುತ್ತಾ? ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಧರ್ಮಸ್ಥಳ ಬಂದು ಇಷ್ಟು ಬೇಗ ಹೊರಟಿ ಹೋಗ್ತಿರೋದು. ಗಾಯ್ಸ್, ಬಸ್ ಏನೋ ಸಿಕ್ತು. ಗುರು, ಇಲ್ಲಿ ಇವಾಗ ಬಂದು ರೀಚ್ ಆಗಿದ್ದೀನಿ ಒಂದು 8:30ಗೇನೋ. ಇದ್ಯಾವುದೋ ಸಂಧಿ ಗುಂದಿಲೆಲ್ಲ ಹೋಗ್ತಾ ಇದೀನಿ, ಅವ್ರು ಹೇಳಿದ ರೂಟು. ಗೈಸ್, ಅಂತ ಇಂತೂ ಈವೆಂಟ್ ಆಗಿ ಜಾಗ ಬಂದಿದ್ದೀನಿ. ಗೈಸ್, ಇವತ್ತು ನಾನೊಂದು ವಿಡಿಯೋ ಮಾಡಿದೆ ಅಂತ ಹೇಳಿದ್ನಲ್ಲ, ನೋಡಿ ಹಾಕಿಯರ್ ಸ್ಕ್ರೀನಲ್ಲಿ.
Hello, darling.
Guys, ಇದು ಬಂದು ಪಾರ್ಟ್ 2. ಇದು ಈ ಪಾರ್ಟ್ 2 ಅಲ್ಲಿ ಏನಂದರೆ, ನಾನು ಹೊರಟಿ ಇವಾಗ ಮಂಗಳೂರು ಹೋಗೋಣ ಬನ್ನಿ. ನನಗೆ ಹಿಂಸೆ ಏನು ಗೊತ್ತಾ, ಹೆಂಗೋ ಹೊರಟಾಯ್ತು. ಆದರೆ ನಮ್ಮೂರಲ್ಲಿ ಈ ಬಸ್ಸು ಇಲ್ಲಿಂದ ಮೂಡಿಗೆರೆಗೆ ಒಂದು ಬಸ್ ಬೇಕು, ಮೂಡಿಗೆರೆಯಿಂದ ಮಂಗಳೂರು ಬಸ್ಸಿಗೆ ಇಡ್ಬೇಕೀಗ. ಈಗ ಫಸ್ಟು ಬಸ್ ಹುಡುಕ್ಬೇಕು, ಅದೇ ಹಿಂಸೆ. ಹಿಂಗೆ ಹೊರಟು ನಿಂತೀನಪ್ಪ. ಇದು ಪಾರ್ಟ್ 2 ಅಂದ್ಕೊಳ್ಳಿ. ಊರಿಂದ ಬಂದಾಯಿತು, ಬೇಬಿನೆಲ್ಲ ನೋಡಾಯಿತು, ಓಡಿಸಾಯ್ತು. ಇದು ಪಾರ್ಟ್ 2. ಇದು ಮಂಗಳೂರು. ಮಂಗಳೂರು ಹೋದ್ಮೇಲೆ, ಮಂಗಳೂರು ಹೋದ ತನಕ ಒಂದು ಪಾರ್ಟ್ ಆಗುತ್ತೆ. ಮಂಗಳೂರು ಮೇಲೆ ಅಲ್ಲಿ ಹೋದೆ, ಏನು ಮಾಡಿದೆ ನೋಡೋಣ, ಹೆಂಗಾಗುತ್ತೆ ಇವತ್ತಿನ ದಿನ ನೋಡೋಣ ಬನ್ನಿ. ಇದು ನಮ್ಮ ಆಲ್ದೂರು ಹೊಸಳ್ಳಿ, ಇದು ನಮ್ಮೂರಿದು. ಇದು ನಮ್ಮೂರು ದೇವಸ್ಥಾನ ಶಿವಪ್ಪಂದು. ಜಸ್ಟ್ ಹಂಗೆ ಕೂತ್ಕೊಂಡು ಇಷ್ಟು ತನಕ ಬಸ್ಸಿಗೆ ಕಾಯ್ದು ಕಾಯ್ದು ಬಸ್ ಅಂತೂ ಬರಲಿಲ್ಲ. ಡೈರೆಕ್ಟ್ ಬಸ್ ಇಲ್ಲ ಮೂಡಿಗೆರೆಯಿಂದ ಮಂಗಳೂರಿಗೆ. ಹಂಗಾಗಿ 7:30ಗೆ ಉಜಿರೆ ಗಾಡಿ ಬರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಬೇಜಾನ್ ಬಸ್ ಸಿಗುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಅನಿಸುತ್ತೆ. ಅದಕ್ಕೆ ಹೊಟ್ಟೆ ಬೇರೆ ಹಸಿತೈತೆ, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಬರ್ತಾ ಇದ್ದೀನಿ. ತಿಂದುಬಿಟ್ಟು ನೆಮ್ಮದಿಯಾಗಿ ಹೋಗಿ ಬಸ್ ಹುಡ್ಕೊಂಡು ಬನ್ನಿ. ನಮಸ್ಕಾರ ದೇವರು, ಎಲ್ಲ ಹೇಗಿದ್ದೀರಾ? ನಾನಂತೂ ಖರಾಬು. ಹೆಂಗೋ ಅಲ್ಲಿಂದ ಹೊರಟು ಮೂಡಿಗೆರೆಯಿಂದ ಬಸ್ ಸಿಕ್ತು 7:30ಗೆ, 7:40ಕ್ಕೆ ಸಿಕ್ಕಿದ್ದು. ಅಲ್ಲಿಂದ ಉಜಿರೆಗೆ ಬಂದೆ. ಉಜಿರೆಯಲ್ಲಿ ಬಂದು ನೋಡ್ತೀನಿ, ಮಂಗಳೂರಿಗೆ ಬಸ್ಸೇ ಇಲ್ಲ ಗುರು. ಏನು ಮಾಡಲಿ ಗೊತ್ತಾಗ್ತಿಲ್ಲ ನನಗಂತೂ, ತಲೆ ಓಡಲಿಲ್ಲ. ಹೆಂಗೋ ಧರ್ಮಸ್ಥಳಕ್ಕೆ ಇಲ್ಲಿಂದ 5 ಕಿಲೋಮೀಟ್ರು. ಈವೆಂಟು ಏನಾದ್ರು ಬೆಳಿಗ್ಗೆ ಬೇಗ ಇದ್ದು ನಾನು ಇಲ್ಲಿಂದ ಲೇಟ್ ಆಗ್ತೇನೋ ಅಂದ್ಕೊಂಡು ಅಭಿಷೇಕ್ ಸರಿಗೆ ಫೋನ್ ಮಾಡಿದೆ. ಅಭಿಷೇಕ್ ಸರ್ ಇದ್ದವರು ಶರತ್ ಸರಿಗೆ ಫೋನ್ ಮಾಡಿ ಕೇಳು, ಏನು ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ ಹೇಳಿದ್ರು. ಸರಿ ಅಂತೇಳಿ ಶರತ್ ಸರಿಗೆ ಫೋನ್ ಮಾಡಿ ಇರೋದನ್ನು ಹೇಳಿದೆ. ಸರಿ, 10 ಗಂಟೆಗೆ ಇರೋದು ಈವೆಂಟು, ನೀನು 6 ಗಂಟೆಗೆ ಆರಾಮಾಗಿ ಹೊರಡು ಅಂತ ಹೇಳಿದ್ರು. ಸೊ ನನಗೂ ಈಗ ಆಪ್ಷನ್ ಇಲ್ಲ, ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ಶಿವಪ್ಪನೇ ಕರೀತಿದೆ. ಈ ಧರ್ಮಸ್ಥಳಕ್ಕೆ ಹೋಗಿ ಬೆಳಗಿನ ಜಾವ ಬೇಗ ಹೊರಟ್ಬಿಟ್ಟು ಅಲ್ಲಿಂದನೇ ಆರಾಮಾಗಿ ಬಸ್ ಹತ್ಕೊಂಡು ಮಂಗಳೂರು ಹೋದರೆ ಸಾಕು, ರೀಚ್ ಆದರೆ ಸಾಕು. ಹೆಂಗೆ ಹೆಂಗೆ ಆಡಿಸುತ್ತೆ ಅಲ್ಲ ಗುರು ಒಂದೊಂದ್ಸಲಿ ಲೈಫು. ನಾವು ಅಂದ್ಕೊಂಡಾಗಂತೂ ಪ್ರತಿ ದಿವಸನೂ ಇರಲ್ಲ ಬಿಡಿ.
ಬಟ್ ಪ್ಲ್ಯಾನ್ ಇರಬೇಕಂತೆ. ನಾನು ಯಾವತ್ತೂ ಪ್ಲ್ಯಾನ್ ಮಾಡಿ ಎಲ್ಲಿಗೂ ನಾನು ಹೊರಟೋನಲ್ಲ ನನ್ನ ಮಗ ನಾನು. ಇವತ್ತು ಹಂಗೆ ಆಯಿತು. ನನ್ನ ಪ್ರಾಪರ್ ಪ್ಲಾನ್ ನಾನು ಯಾವತ್ತೂ ನಾನು ಮಾಡಲ್ಲ. ನಾನು ನುಗ್ಗು ಮಚ್ಚ ಅಷ್ಟೇ ನಂದು ಲೈಫಲ್ಲಿ. ಇವಾಗಲೂ ಅಷ್ಟೇ ಬಂದಿದೆ, ಇದನ್ನು ಫೇಸ್ ಮಾಡಬೇಕು, ಇನ್ನೇನು ಮಾಡೋದು. ನಾನು ಬಸ್ ಇಲ್ಲಿ ಇಳಿಸ್ದಾಗ ನನ್ನನ್ನು, ನಾನು ಈ ಬೋರ್ಡ್ ನೋಡಿದೆ, ಈ ಧರ್ಮಸ್ಥಳದ ಎಂಟ್ರೆನ್ಸ್ ಇದೆಯಲ್ಲ, ಧರ್ಮಸ್ಥಳಕ್ಕೆ ಹೋಗ್ಬೇಕಲ್ಲ ಅಂತ ಮನಸ್ಸಲ್ಲಿ ಎಲ್ಲೋ ಒಂದು ಥಾಟ್ ಬಂತೇನೋ. ಆ ದೇವ್ರಿಗೆ ಅದು ಹೆಂಗೆ ಕೇಳಿಸ್ತೇನೋ ಗೊತ್ತಿಲ್ಲ, ಸರಿ ಬಾ ಅಂತ ಕರ್ಕೊಂತಿದ್ದೆ ನಾನು ಇವತ್ತಲ್ಲಿಗೆ. ಈಗ ಬಸ್ಸಲ್ಲಿ ಹೋದರೆ ಹೊರ್ತು, ಯಾಕೆಂದರೆ ಅಮೌಂಟ್ ಕಡಿಮೆ ಆಗುತ್ತೆ. ಇರೋದೇ ಫಸ್ಟ್ ಅಮೌಂಟ್ ಕಡಿಮೆ ನನ್ನ ಹತ್ರ. ಆಟೋದಲ್ಲಿ ಹೋದರೆ ಕುಯ್ತಾರೆ ಸರಿಯಾಗಿ, ಕುಯ್ಸ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಬಸ್ಸಿಗೆ ಕಾಯೋಣ ಬನ್ನಿ. ಒಂದೊಂದ್ಸಲಿ ಸಿಚುವೇಶನ್ ಯಾವ ಥರ ಖರಾಬ್ ಆಗುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್ಲು. ಎಲ್ಲಿಗೆ ಹೊರಟೋದು ನಾನು? ಮಂಗಳೂರು ಇವೆಂಟಿಗೆ. ನೋಡಿ ಇಲ್ಲಿ ಮಂಗಳೂರು ಇವೆಂಟ್ ಏನು ಚೆನ್ನಾಗಿ ಆಗ್ತಿದೆ ನಂದು ಇವತ್ತಿಲ್ಲಿ. ಧರ್ಮಸ್ಥಳ ಹೋದ್ರೆ ನೆಮ್ಮದಿಯಾಗಿ ನಾನ್ ವೆಜ್ ಸ್ವಲ್ಪ ತಿಂದೀನಿ ಅಂದರೆ ಎಗ್ ರೈಸ್ ಎರಡು ಕಡೆ ತಿಂದ್ಬಿಟ್ಟೆ. ಇರಲಿ, ಮನಸ್ಸಲ್ಲಿ ಒಂದು ಒಳ್ಳೆ ಫೀಲಿಂಗ್ಸ್ ಇದ್ರು ಸಾಕಂತೆ. ಬಸ್ ಇಲ್ಲ ಗುರು, ಬಸ್ ಇಲ್ಲ, ಏನು ಮಾಡೋದು? ಎಂಥ ಮಳೆ ಬರ್ತಿದೆ ಗುರು. ಬಂದು ಇಳಿದಿದ್ದೆ ಇಳಿದಿದ್ದು ಒಂದು 10 ನಿಮಿಷ ಫ್ರೀ ಬಿಡ್ತು. ಹೋಗ್ ಮಗ ಆರಾಮಾಗಿ ತಿರ್ಗಾಡ್ಕೊಂಬ ಅಂತ ತಿರ್ಗಾಡ್ಕೊಂಡ್ ಬಂದೆ ಅಷ್ಟೇ ಸ್ಟಾರ್ಟು. ಗೈಸ್ ಫೈನಲಿ ಅಂತೂ ಇಂತೂ ಧರ್ಮಸ್ಥಳ. ಅಲ್ಲ, ಎಂಥ ಮಳೆ ಬರ್ತಿದೆ ಅಂದರೆ ಈಗ ಅಲ್ಲಿ ತನಕ ನೆನ್ಕೊಂಡೆ ಮತ್ತೆ ಹೋಗ್ಬೇಕಲ್ಲ. ರೂಮ್ ಎಲ್ಲ ಬುಕ್ ಮಾಡಿ ಅದಕ್ಕೆಲ್ಲ ನಮ್ಮ ಹತ್ರ ದುಡ್ಡಿಲ್ಲ ಈಗ ನಿಜವಾಗ್ಲೂ. ದೇವ್ರೆ, ಎಲ್ಲೋ ಒಂದು ಜಾಗದಲ್ಲಿ ಮಲಗಿಸು ಸಾಕು, ನೆಮ್ಮದಿಯಾಗಿ ಮಲಗಿ ಬೆಳಿಗ್ಗೆ ಎದ್ದು ನಿನ್ನ ಕೈ ಮುಗಿದ್ಬಿಟ್ಟು ಹೋಗ್ಬಿಡ್ತೀನಿ ಕಣಪ್ಪ. ಯಾವ ಜಾಗದಲ್ಲಿದ್ದೋನು ಯಾವ ಟೈಮಲ್ಲಿ ಎಲ್ಲಿ ನೆನ್ಕೊಂಡು ಏನು ಮಾಡ್ತಾ ಇದೀಯ ಮಚ್ಚಾ, ಒಂದು ಗೊತ್ತಾಗ್ತಿಲ್ಲ. ಬಟ್ ನೆನ್ನೆನೂ ಎಲ್ಲಿಂದ, ನೆನ್ನೆ ಹೊರಟಾಗಿಂದ ನೈಟು ನಿದ್ದೆ ಮಾಡಿಲ್ಲ. ಮನೆಗೆ ಬಂದು ಒಂದು 3 ಅವರ್ ನಿದ್ದೆ ಮಾಡಿದೆ, ಅದು ಎಲ್ಲಿಗೂ ಸಾಲಿಲ್ಲ. ಮತ್ತೆ ಇವತ್ತು ನಿದ್ದೆಗೆ ಇಡಬೇಕು ಅಂತ ಅಂದ್ಕೊಂಡೆ, ಅಲ್ಲಿ ಕೊನೆಗೆ ಧರ್ಮಸ್ಥಳ ಅನ್ನೋ ಒಂದು ಆಪ್ಷನ್ ಕಾಣ್ತು, ಸನ್ನಿಧಿ. ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ, ಯಾವ್ದಾದ್ರು ಲಾಡ್ಜ್ ಹತ್ರ ಹೋಗಿ ಮಲ್ಕೊಂಡು ಬೆಳಿಗ್ಗೆ ಎದ್ದು ಹೋಗೋಣ. ಗಾಯ್ಸ್ ಮತ್ತೆ ಇಂತೂ ರೂಮ್ ಹುಡುಕಿ ರೂಮು ಸಿಕ್ತು. ಬನ್ನಿ ನೋಡೋಣ. 136. ಅಯ್ಯೋ ಮರ್ತೋಯ್ತಲ್ಲಪ್ಪ, ಎಲ್ಲೋಯ್ತು? 130. 130 ಓಪನ್ ಮಾಡೋಣ. ಅಬ್ಬಾ, ಅಂತೂ ಇಂತೂ ರೂಮ್ ಸಿಕ್ತು. ಈ ಮಳೆಯಲ್ಲಿ ನೆನ್ಕೊಂಡು ಶೀ ತಲೆ ಎಲ್ಲ ಚಂಡಿ ನೆನ್ಕೊಂಡು ಬಂದೆ ಗುರು ಅಲ್ಲಿಂದ.
ಒಂದೊಂದ್ಸಲಿ ಹಿಂಗಾಗುತ್ತೆ, ಏನು ಮಾಡೋದು? ಎಲ್ಲ ಟೈಮು ವರ್ಷದ 365 ದಿನನೂ ಒಂದೇ ಥರ ಇರಬೇಕು ಅಂದ್ರೆ ಆಗುತ್ತಾ? ಒಂದೊಂದು ದಿನ ಹಿಂಗಾಗುತ್ತೆ, ಏನೂ ಮಾಡೋಂಗಿಲ್ಲ. ಅಯ್ಯೋ, ಇದೆಲ್ಲ ಬಿಡಿ, ಇವಾಗ್ಲಾರು ಧರ್ಮಸ್ಥಳಕ್ಕೆ ಹೆಂಗೋ ಬಂದೆ, ಹತ್ರದಲ್ಲಿದ್ದೆ, ರೂಮ್ ಸಿಕ್ತು, ಸಫಿಷಿಯೆಂಟಾಗಿ ಮಲ್ಕೊಳಕ್ಕಾಗ ಈ ಥರ ಬೆಡ್ ಇದೆ, ಓಕೆ. ಒಂದೊಂದ್ಸಲಿ ನಾನು ಆಂಧ್ರದಲ್ಲಿ ಕೆಲಸ ಬಿಟ್ಟಾಗ ಗಾಡಿ ಪಂಚರಾಗಿ ಮೂರು ಜನ ಬರಬೇಕಾದ್ರೆ ಬೇಕರಿ ನಾಯಿ ಥರ ಮಲ್ಕೊಂಡಿದ್ದೀವಿ ನಾವು, ಹಂಗೆಲ್ಲ ಆಗ್ಬಿಟ್ಟಿದೆ. ಇದೇನು ಅದಕ್ಕಿಂತ ದೊಡ್ಡದಲ್ಲ ಬಿಡಿ. ಸರಿ, ಇವಾಗ ಈ ಕ್ಲಿಪ್ನ ಇಲ್ಲಿಗೆ ಎಂಡ್ ಮಾಡೋಣ. ಮಂಗಳೂರಿಗೆ ಹೋಗ್ಬೇಕಾದ್ರೆ ನಂದು ಏನೇನಾಗಿತ್ತು ಅಂತ ಕಾಡ್ತಿದ್ಯಾ? ನನಗೆ ಒಂದು ಆಸೆ ಏನು ಗೊತ್ತಾ, ನನಗೂ ಡೈಲಿ ವ್ಲಾಗ್ ಮಾಡಬೇಕು, ಲೈಫಲ್ಲಿ ಇಂಟ್ರೆಸ್ಟ್ ಆಗಿ ಪ್ರತಿದಿನ ಯಾವ ಥರ ಇರುತ್ತೆ ಅಂತ ತೋರ್ಸೋಕೆ ನನಗೂ ಒಂದು ಆಸೆ. ನೋಡೋಣ, ಟೈಮ್ ಇನ್ನೂ ಇದೆಯಲ್ಲ ತುಂಬಾ, ಏನೋ ಒಂದು ಮಾಡೋಣ. ಫಸ್ಟ್ ಇವಾಗ ಮಲ್ಕೊಳ್ಳೋಣ.
ಇವಾಗ ಮಂಗಳೂರು ಬಸ್ ಹುಡ್ಕ ಇದೆಯಲ್ಲ ಗುರು. ಈಗ ನೈಟು ಫೋನ್ ಚಾರ್ಜಿಗೆ ಹಾಕ್ಬಿಟ್ಟಿದ್ದೀನಿ. 3:30 ಗಂಟೆಗೆ ಎದ್ದು ಚಾರ್ಜಿಂದ ಆಫ್ ಮಾಡಿರೋದು ಐಫೋನ್ನ, ತಲೆ ಕೆಟ್ಟು ಹೋಗ್ಬಿಡ್ತು. ಬೆಳಗಿನ ಜಾವ 5 ಗಂಟೆ 55 ನಿಮಿಷ ಎದ್ದು, ಅಲ್ಲ ಆವಾಗಲೇ ಫಸ್ಟೇ ಎದ್ದೆ. ಈಗ ಹೋಗ್ತಿರೋದು 5 ಗಂಟೆ 55 ನಿಮಿಷ ಕರೆಕ್ಟಾಗಿ ಹೋಗ್ತಾಯಿದ್ದೀನಿ ಇಲ್ಲಿಂದ. ಕೈಯಲ್ಲಿ ಬೇರೆ ಅಮೌಂಟ್ ಕಡಿಮೆ ಇದೆ, ಏನು ಮಾಡಲಿ ಗೊತ್ತಾಗ್ತಿಲ್ಲ ನನಗಂತೂ. ಏನೋ ಒಂದು ಆಗುತ್ತೆ, ಹೋಗೋಣ. ಬಸ್ ಒಂದು ಸಿಕ್ಬಿಟ್ರೆ ಸಾಕು ಮಂಗಳೂರು ತನಕ, ಸುಮ್ಮನೆ ಮಲ್ಕೋಗ್ಬಿಡ್ತೀನಿ. ಕರೆಕ್ಟಾಗಿ ನಿದ್ದೆ ಇಲ್ಲ, ಮೊನ್ನೆ ನಿದ್ದೆ ಇಲ್ಲ, ಇವತ್ತು ನಿದ್ದೆ ಇಲ್ಲ. ಇಲ್ಲಿ ಬಂದು ಯಾವುದೇ ಒಂದು ಪ್ಲೇಸು ನನ್ನ ಕೈಲಿ ನೋಡೋಕ್ಕಾಗಿಲ್ಲ. ಬಂದೆ, ಲಾಡ್ಜ್ ಹುಡುಕ್ತೆ, ಮಲ್ಕೊಂಡೆ, ಬೆಳಿಗ್ಗೆ ಎದ್ದೆ, ಹೋಗ್ತಾ ಇದ್ದೀನಿ. ಅದೇ ಈ ಪ್ಲೇಸ್ನ ನೈಟ್ನ ನೋಡಬೇಕಿತ್ತು, ಫುಲ್ಲು ಮಳೆ ಬಿಡಿ. ಶಿವಪ್ಪ ಬರ್ತೀನಿ, ಸುಸ್ತು ಗುರು. ಗಾಯ್ಸ್, ಬಸ್ ಏನೋ ಸಿಕ್ತು, ಆದರೆ ಇದು ಹೊರಟಿ ಹೋದ್ರು ಸಾಕಷ್ಟೆ. ಹಿಂದೆ ಕಾಣ್ತಿದ್ಯಲ್ಲ, ಇದು ರೂಮು ಸ್ಟಾಫ್ದು. ಇದು ಒಂಥರ ಹೆಂಗಿದೆ ಗೊತ್ತಾ ಏರಿಯಾ, ನನಗಿರೋ ಫಸ್ಟ್ ಟೈಮ್ ಎಲ್ಲೋ ನೋಡಿರೋ ಥರ, ಫಸ್ಟ್ ಟೈಮ್ ನೋಡ್ತಿರೋ ಥರ. ಇವು ಮಂಗಳೂರದ್ದು ಮನೆಗಳೆಲ್ಲ ಮಸ್ತಾಗಿದೆ ಗುರು ಇಲ್ಲಿ. ಇವಾಗ ಬಂದು ರೀಚ್ ಆಗಿದ್ದೀನಿ ಒಂದು 8:30ಗೇನೋ. ಅಂತಿಂತೂ ಇವರು ಸಿಕ್ಕಿದ್ರು, ಔಟ್ಲೆಟು ನೋಡಿದೆ. ಇಲ್ಲಿಂದ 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 ಈವೆಂಟಿಗೆ ಬೇರೆ ಹೋಗಬೇಕು. ಏನೋ ಮಾಡೋಣ, ಇಲ್ಲಿ ತನಕ ಬಂದವನಿಗೆ ಇನ್ನು ಅದನ್ನು ಹೋಗೋ ಕಷ್ಟನಾ? ಹುಲಿ ಹುಲಿ ಬೇರೆ ಆ ಕಡೆ ಈ ಕಡೆ ಓಡಾಡ್ತೈತೆ. ಎಲ್ಲಿಗೆ ಹುಲಿ ಹೋಗ್ತಿದ್ಯಾ?
ಸಖತ್ ಕನ್ಫ್ಯೂಸ್ ಆಗುತ್ತೆ ರೋಡಲ್ಲಿ. ಇವ್ರು ಹೇಳ್ದಂಗೆ ಈಗ ನಾನು ಇಲ್ಲೊಂದು ಡೆಡ್ ಎಂಡು, you turn, straight ಹುಡ್ಕೊಂಡು ಹೋಗ್ಬೇಕು. ಫಸ್ಟು ಹೊರಡಬೇಕು. ಹೊರಡೋದೇನು ಗುರು, ಒಂದು ಶರ್ಟ್ ಇದೆ, ಒಂದು ಪ್ಯಾಂಟ್ ಇದೆ, ಹಾಕೊಂಡು ಒಯ್ತಾ ಇರೋದಷ್ಟೇ. ಇದ್ಯಾವುದೋ ಸಂಧಿ ಗುಂದಿಲೆಲ್ಲ ಹೋಗ್ತಾ ಇದೀನಿ. ಅವ್ರು ಹೇಳಿದ ರೂಟು ಈವೆಂಟಿಗಲ್ಲ, ಔಟ್ಲೆಟಿಗೆ. ಅಲ್ಲಿಂದ ಬೇರೆ ರೂಟಲ್ಲಿ ಕರ್ಕೊಂಬಂದ್ರು ಸಾಕಷ್ಟು ಅದು ಲಾಂಗು, ಇದು ಶಾರ್ಟ್ಕಟ್ ಅಂತ ಇದು. ಅದಕ್ಕೆ ಇಲ್ಲಿ ಹೋಗ್ತಾ ಇದ್ದೀನಿ. ಪ್ಯಾಂಟ್ ಬೇರೆ ಲೂಸ್ ಆಯ್ತು ಗುರು, ಹಿಂಸೆ ಆಗ್ತೈತೆ. ಬೆಲ್ಟ್ ತಾನ್ಬೇಕೀಗ ಅರ್ಜೆಂಟು. ಒಂದಲ್ಲ ಎರಡಲ್ಲ, ನಾನು ಅದಕ್ಕೆ ಹೇಳೋದು, ನನ್ನ ಪ್ಲಾನ್ ಇಲ್ದಲೆ ನಾನು ಹೊರಡೋದ್ರೆ ನಾನು ಹಿಂಗೆ ಆಗೋದು ಯಾವಾಗಲೂ. ಟೆಂಡರ್ ಚಿಕನ್ ಎಲ್ಲಿದೆ ಅಂತ ತೋರಿಸ್ಲಿಲ್ಲಲ್ಲ, ಬನ್ನಿ ತೋರಿಸ್ತೀನಿ ಟೆಂಡರ್ ಚಿಕನ್ ಎಲ್ಲಿದೆ ಅಂತ. ನೋಡಿ ಇಲ್ಲಿ ಟೆಂಡರ್ ಚಿಕನ್ ಮಾತ್ರ ಒಳಗೆ ಮಸ್ತಾಗಿದೆ. ಉತ್ತಪ್ಪ ಸರ್ ಕಾರ್ಲ್ ಬಂದವರು ಯಾವ್ದಾರು ಬಂದವರು ಗೊತ್ತಿಲ್ಲಲ್ಲಪ್ಪ. ನೋಡಿ ಇದು ಟೆಂಡರ್ ಚಿಕನ್ ಮಂಗಳೂರ್ದು ಒಂದು ಔಟ್ಲೆಟ್ ಇದು. ಟೋಟಲ್ 3 ಔಟ್ಲೆಟ್ ಇದೆ ಅನ್ಸುತ್ತೆ ಮಂಗಳೂರಲ್ಲಿ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲೇ ಕೂತವ್ರೆ, ಬನ್ನಿ ಹೋಗೋಣ. ಇದು ಅಷ್ಟೇ. ಇದು ಎಷ್ಟನೇ ಔಟ್ಲೆಟ್ ಇದು? ಇದು ಎಷ್ಟನೇ ಔಟ್ಲೆಟ್ ಇಲ್ಲಿ ಮಂಗಳೂರಿಗೆ? ಮಂಗಳೂರಲ್ಲಿ ಮೂರಲ್ವ ಇರೋದು ಟೋಟಲ್? ಗೈಸ್, ಇದು ಟೆಂಡರ್ ಚಿಕನ್ದು ಮಂಗಳೂರ್ದು ಇನ್ನೊಂದು ಬ್ರಾಂಚು. ಎಲ್ಲಿಗೆ ಬರ್ತಾ ಏನೋ, ಏನ್ ಮಾಡ್ತಾ ಏನೋ ಒಂದು ಅರ್ಥ ಆಗ್ತಿಲ್ಲ ಗುರು ನನಗಂತೂ. ಬಟ್ ಇವಾಗ ಈಗ ಉತ್ತಪ್ಪ ಸರ್ ಅಂತ ಒಬ್ರು ನಾನು ಹೇಳಿದ್ನಲ್ಲ, ನನಗೆ ಇವ್ರಿಗೆ ಒಂದು ಕ್ಲಾಶ್ ಆಗಿತ್ತು 4 ವರ್ಷದಿಂದ. ಮತ್ತೆ ನೋಡಿದ್ರೆ ಅವರೇ ಸಿಕ್ಬಿಡೋದು. ಏನೇ ಆದ್ರೂ ಇಲ್ಲಿ ಬಂದಿದ್ದಕ್ಕೆ ಇಬ್ರು ಸಬ್ಸ್ಕ್ರೈಬರ್ ಆದ್ರಪ್ಪ ನಮ್ಮ ಔಟ್ಲೆಟಿಗೆ, ಸಾರಿ ಔಟ್ಲೆಟಿಗೆ ಬಂದಿದ್ದಕ್ಕೆ. ಗೈಸ್, ಇದೊಂದು ಔಟ್ಲೆಟು ಮತ್ತೆ ಇನ್ನೊಂದು ಔಟ್ಲೆಟ್ ನನಗೆ ಅಲ್ಲಿಗೆ ಹೋಗಿದ್ನಲ್ಲ, ಎರಡು ಔಟ್ಲೆಟು ಮಾತ್ರ ಮಸ್ತಾಗಿದಾವೆ ಮಾತ್ರ ಸ್ಟ್ಯಾಂಡರ್ಡ್ ಆಗಿ. ಇನ್ನೊಂದು ಔಟ್ಲೆಟ್ ರೋಡ್ ಸೈಡಲ್ಲೇ ನೋಡಿದೆ, ಒಳಗೆ ಹೋಗ್ಲಿಲ್ಲ. ಮಾತ್ರ ಸಖತ್ ಹೈಜೆನಿಕ್ ಆಗಿದೆ ಮಾತ್ರ. ನಮ್ಮ ಔಟ್ಲೆಟ್ಗಳಿಗೂ ಇದಕ್ಕೂ ಕಂಪೇರ್ ಮಾಡೋದಾದ್ರೆ, ಅಂದ್ರೆ ಅವ್ರ ಎಲ್ಲ ಔಟ್ಲೆಟ್ ಒಂದೇ, ಬಟ್ ಇದು ಮಾತ್ರ ಸ್ಟ್ಯಾಂಡರ್ಡ್ ಆಗಿರೋ ತರ ಇದೆ. ಆ ಟಿವಿ ಸೆಟಪ್ ಮಾಡಿರೋದಾಗ್ಲಿ ಒಳಗಾಗ್ಲಿ, ಬನ್ನಿ ತೋರಿಸ್ತೀನಿ. ಸೇಲ್ ಹೆಂಗೆ ಇಲ್ಲಿ? ಸೇಲ್ ಜೋರಾ? ಗೈಸ್, ಇದು ನಮ್ಮ ಟೀಮು, ಕಂಪ್ನಿ ಸ್ಪಾನ್ಸರ್ಶಿಪ್ ಮಾಡಿರೋದು ಈ ಟೀಮಿಗೋಸ್ಕರನೇ. ಇವಾಗೇನೋ ರೆಸ್ಟೋರೆಂಟಲ್ಲಿ ಜಸ್ಟ್ ಒಂದು ಫುಡ್ಡು ಮತ್ತು ಜೆರ್ಸಿಗಳನ್ನ ಶೋ ಮಾಡ್ತಾರೆ. ಸೊ ಹಂಗಾಗಿ ಇಲ್ಲಿಗೆ ಬಂದಿರೋದು. ಹೆಂಗಿದೆ ಇವತ್ತು ನಂದು? ಬನ್ನಿ ಹೋಗೋಣ. ಇದು ನಂದು ವ್ಲಾಗು. ಇಷ್ಟು ತನಕ ಮಾಡಿದ್ದು ಕಂಪ್ನಿಗೋಸ್ಕರ ವೀಡಿಯೋಗಳು ಮಾಡ್ತಿದ್ದೆ. ಅದರಲ್ಲಿ ಒಂದು ಸಣ್ಣ ಸಣ್ಣ ಪುಟ್ಟ ಕ್ಲಿಪ್ ಮಾತ್ರ ನಂದಿರುತ್ತೆ ಒಂದೊಂದು ಇದರಲ್ಲಿ. ಗೈಸ್, ಅಂತ ಇಂತೂ ಈವೆಂಟ್ ಆಗಿ ಜಾಗ ಬಂದಿದ್ದೀನಿ.
ನಾನು ಈವೆಂಟ್ ಇವತ್ತೇ ಅಂದ್ಕೊಂಡಿದ್ದೆ. ಇವತ್ತೇನಾಯಿತು ಅಂದರೆ, ನಾನೊಂದು ವಿಡಿಯೋ ಹಾಕ್ತೀನಿ. ನಮ್ಮ ಕಂಪ್ನಿ ನಮ್ಮ ಟೀಮ್ನ ಕರೆದ್ಬಿಟ್ಟು ಅವರಿಗೆ ಜೆರ್ಸಿ ಮತ್ತು ಜೆರ್ಸಿನ ರಿವ್ಯೂ ಮಾಡಿದ್ದು. ಅದೆಲ್ಲ ಆಯಿತು. ಇದು ನಮ್ಮ ಸ್ಪಾನ್ಸರ್ಶಿಪ್ಪಿಂದು ಸ್ಟಾಲು. ಅದಕ್ಕೆ ಇಷ್ಟು ದೊಡ್ಡದಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಏನೇನೂ ರೆಡಿ ಆಗಿಲ್ಲ. ನನಗೂ ಒಂಥರ ಫ್ರೀ ಅನ್ನಿಸ್ಬಿಡ್ತು. ಯಾಕೆಂದರೆ ಎಲ್ಲ ರೆಡಿಯಾಗಿ ಜನಗಳು ತುಂಬ ತುಳ್ಕಾಡ್ತಿರೋ, ನನಗೂ ಒಂಥರ ಹಿಂಸೆ ಅನಿಸ್ಬಿಡೋದು. ಯಾಕೆಂದ್ರೆ ಅಲ್ಲೊಂದು ಕಡೆ ಹೋಗಿ ಸುತ್ತಾಡ್ಕೊಂಡು ಇಲ್ಲಿಗೆ ಬಂದು. ಈಗ ಈವೆಂಟಲ್ಲಿ ಇವತ್ತೇನಿರುತ್ತೆ ಅಂತ ಹೇಳಿದ್ರೆ, ಮೋಸ್ಟ್ಲಿ ಫುಡ್ ಅನಿಸುತ್ತೆ. <coughs> ಫುಡ್ಡು ಫೆಸ್ಟಿವಲ್ ಟೈಪಲ್ಲಿ, ಫೆಸ್ಟಿವಲ್ ಅಲ್ಲ, ಆಲ್ಮೋಸ್ಟ್ ಇದೆಲ್ಲ ಫುಡ್ ಸ್ಟಾಲ್ಗಳೇ. ಹೆಂಗಿರುತ್ತೆ ನೋಡೋಣ. ಮತ್ತು ನೈಟ್ ಎಕ್ಸಿಬಿಷನ್ ಇರುತ್ತೆ. ನಂಗೊಂಥರ ಖುಷಿ ಆಯಿತು ಅದನ್ನ ನೋಡಿ. ಯಾಕೆಂದರೆ ಒಂದ್ಸಲ ಅದ್ರಲ್ಲಿ ಆಟ ಆಡ್ಬೇಕು ಅಂತ ಆಸೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಇಲ್ಲಿ ಕೂರಕ್ಕೆ, ಸುತ್ತಮುತ್ತ ಕೂರಕ್ಕೆ ಎಲ್ಲ ರೆಡಿ ಇದೆ. ಕಬಡ್ಡಿ ಆಗೋದಿಲ್ಲ ಮ್ಯಾಚು. ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಸಂಜೆ ಸ್ಟಾರ್ಟ್ ಆದಮೇಲೆ ಈವೆಂಟಿಂದ ಏನಾದ್ರು ಒಂಚೂರು ಭಾಷಣ ಅದು ಇದು ಪ್ರೋಗ್ರಾಮ್ ಇರುತ್ತೆ. ಮತ್ತು ಗೇಮ್ಸ್ ಇರುತ್ತೆ ಅನಿಸುತ್ತೆ. ಯಾವ ಥರ ಅಂತ ಗೊತ್ತಿಲ್ಲ, ನೋಡೋಣ. ನಾನಿದೇ ಫಸ್ಟ್ ಟೈಮ್ ಈ ಥರ ಮ್ಯಾಚ್ ನೋಡೋಕ್ಕೆ <laughs> ಬರ್ತಿರೋದು. ಈಗ ಎಲ್ಲಿಗೆ ಹೋಗೋದು, ಏನು ಮಾಡೋದು? ಎಲ್ಲರೂ ಒಂದು ರೌಂಡ್ ಬೀಟ್ ಹಾಕ್ಬೇಕಲ್ಲ. ನೋಡಿ, ಅಲ್ಲಿ ನಮ್ಮ ಸ್ಟಾಲು. ಇವಾಗ ಇಲ್ಲಿಗೆ ಎಂಡ್ ಮಾಡಿರ್ತೀನಿ. ಫೋನ್ ಚಾರ್ಜ್ ಇಲ್ಲ. ಒಂಚೂರು ಫೋನ್ ಚಾರ್ಜಿಗೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕು ಫಸ್ಟ್ ಹೋಗಿ. ಯಾವ್ದು ಗುರು ಇದು ಮಂಗಳೂರು? ಒಂದು ಬೆಲ್ಟ್ ತಾನ ಅಂತ 1 ಕಿಲೋಮೀಟರ್ ನಡ್ಕೊಂಬಂದ್ರೆ ಒಂದು ಅಂಗಡಿ ಕಾಣೋದು ಬಿಡ್ವಾ? ನಮಗೆ ಬೇಕು ಇದ್ದೀವಿ. ಬೆಂಗಳೂರಲ್ಲಿ, ಸಾರಿ, ಮಂಗಳೂರಲ್ಲಿ ಏನು ಸಿಗಲ್ಲ ಅನ್ಕೊಳ್ಳಿ ಅಪ್ಪ. ಆದರೂ ಮಧ್ಯಾಹ್ನ ಮಾತ್ರ ಒಂದು ಭರ್ಜರಿ ಊಟ ಏನಾದರೂ ಆಗಲಿ.
ಗೈಸ್, ಇವತ್ತು ನಾನೊಂದು ವಿಡಿಯೋ ಮಾಡಿದೆ ಅಂತ ಹೇಳಿದ್ನಲ್ಲ, ನೋಡಿ ಹಾಕಿಯ ಸ್ಕ್ರೀನಲ್ಲಿ. ಅದರಲ್ಲಿರೋ ಸಾಂಗ್ ಬೇರೆ, ಅರೆ ಬ್ಯಾಕ್ಗ್ರೌಂಡಲ್ಲಿ ಬರ್ತಿರೋ ಸಾಂಗ್ ಬೇರೆ. ಓಡಿಸ್ತವ್ರೆ, ಫುಲ್ ಮುಂದಕ್ಕೆ ಓಡಿಸ್ತವ್ರೆ. ಅಕ್ರಯ ಒಂದ್ಸಲಿ ಫುಲ್ ನೋಡ್ಬಿಡ್ತೀನಿ.